ಸೊ ನೋಡಿ, ಇದೇ ಮಣ್ಣು, ಕೆಮ್ಮಣ್ಣ ಇದು. ಯಾವ್ದೋ ರೋಡ್ ಗೋಡೆಯ ಮಣ್ಣೆಲ್ಲ ಹಾಕ್. ಆಯ್ ಡ್ಯಾಡ್, ಡ್ಯಾಡ್ ನಿಲ್ಸಿ ಡ್ಯಾಡ್, ನಾನು ಬರ್ತಾ ಇದ್ದೀನಿ, ನಿಲ್ಸಿ ಡ್ಯಾಡ್, ನಿಲ್ಸಿ ಡ್ಯಾಡ್, ನಾನು ಬರ್ತಾ ಇದ್ದೀನಿ. ನಮ್ಮ ಅಪ್ಪಾಜಿ ನಿಲ್ಲಿಸ್ತಾರೆ ಇಲ್ಲ ಗಾಡಿ, ನಾನು ಬರ್ತೀನಿ ಇರಿ ಅಂದ್ರು ಹೋಗ್ತಾ ಇದ್ದಾರೆ. ತೋಟದಲ್ಲಿ ಕೆಲಸ ಇದೆ, ಬಿಸಿಲಲ್ಲಿ ಕೆಲಸ ಮಾಡಕ್ಕಾಗಲ್ಲ ಅಂತ ಬೆಳಗಿನ ಜಾವ ಐದ್ ಗಂಟೆಗೆ ಎದ್ದು ಹೋಗ್ತಾ ಇದ್ವಿ ತೋಟಕ್ಕೆ. ನಮ್ಮ ಅಪ್ಪಾಜಿ, ನಾನು, ನಮ್ಮ ಮನೆಯವರು. ನೋಡಿ ಚಳಿ ಚಳಿ ನೋಡ್ರಿ ಹೆಂಗಿದೆ.
ಅವ್ನು ಬಂದಿದ್ರೆ.
ಯಾರೋ ಒಬ್ರಿಗೆ ಹೇಳಿದ್ವಿ ಆ ಕೆಲ್ಸಕ್ಕೆ ಹೆಲ್ಪಿಗೆ ಬರ್ರಿ ಅಂತ ಹೇಳ್ಬಿಟ್ಟು, ಕೂಲಿ ಕೊಡ್ತೀವಿ ಅಂತ ಹೇಳಿ. ಅವರೆಲ್ಲ ಒಂದ್ ಕ್ವಾರ್ಟರ್ ಹಾಕೊಂಡ್ ಮಲ್ಕೊಂಡವ್ರು ಎದ್ದು ಮನೆಗೆ ಬಂದಿಲ್ವಂತ ಇನ್ನುವೆ. ಆಯಪ್ಪ ಎಲ್ ಬಿದ್ದವನ ಗೊತ್ತಿಲ್ಲ. ಚಳಿ ಮಾತ್ರ ಸಿಕ್ಕಾಪಟ್ಟೆ ಚಳಿ ಇದೆ. ಈ ತರ ತೋಟಕ್ಕೆ ಕೆಲ್ಸಕ್ಕೆ ಫಸ್ಟ್ ಟೈಮ್ ನಾನ್ ಕೂಡ ಹೋಗ್ತಾ ಇರೋದು ಬೆಳಗಿನ ಜಾವದಲ್ಲಿ ಎದ್ದು, ತುಂಬಾ ನಿಷ್ಠೆಯಿಂದ. ಎಲ್ಲ ಪ್ಯಾಕ್ ಮಾಡಿ ಕಳಿಸಿದಾರೆ ನಮ್ಮಮ್ಮ ನನಗೆ. ಈ ಕತ್ಲಲ್ಲಿ ಹೋಗಲ್ಲಿ ಹೆಂಗ್ ಕೆಲಸ ಮಾಡೋದು ಅಂತ ಗೊತ್ತಾಗ್ತಿಲ್ಲ ನನಗೆ.
ಕುಟ್ಟಿ ಹಾಕಿ
ಒಂದ್ ಗಿಡಕ್ ನಾಲ್ಕ್ ನಾಲ್ಕ್ ಪುಟ್ಟಿ.
ನಾಲ್ಕು ನಾಲ್ಕು ಕುಟ್ಟಿ ಹಾಕು. ಅದನ್ನು ಕುಟ್ಟಿ ದೊಡ್ಡವಲ್ಲ, ನಾಲ್ಕು ಕುಟ್ಟಿ ಹಾಕಿ, ಏನು ತಪ್ಪು?
ಹ್ಮ್
ನಾಲ್ಕು ನಾಲ್ಕು ಕುಟ್ಟಿ ಹಾಕಿ. ಹೆಂಗೆ ಸುದ್ದಿ ಮೋಟ್ರ್ ಸರಿ ಆಯ್ತಲ್ಲ.
ಹ್ಮ್ ಅಪ್ಪ ಅವತ್ತು ಫ್ಯೂಸ್ ಎಲ್ಲ ತೆಗೆದ್ಬಿಟ್ಟು ತುಕ್ಕಿಡ್ದಂಗ ಆಗಿದ್ವಲ್ಲ, ಅವೆಲ್ಲ ಉಜ್ಜಿ ಚೆನ್ನಾಗಿ ಒಂಥರ ತುಕ್ಕಿಡ್ದೆಲ್ಲ ತೆಗೆದ್ಬಿಟ್ಟು ಹಾಕ್ತು. ಅದಕ್ಕೇನಾರ ಸರಿ ಹೋಯ್ದವನಪ್ಪ.
ನನಗೆ ಹಂಗೆ ಅನಿಸುತ್ತೆ.
ಯಾಕೆ ನಾವು ತುಕ್ಕಿಡ್ದು ಹಿಡ್ದು ಒಂದ್ಕೊಂದ್ ಜಾಸ್ತಿ ಟಚ್ ಆಗಿ ವೈರ್ಗೆಲ್ಲವ ಫ್ಯೂಸ್ ಹೋಗ್ತಿತ್ತ ಅಂತ ಅನ್ಸುತ್ತೆ
ನೀನು ಅವತ್ತೇ ಅದನ್ನ ಆಟ ಹಾಕಿ ನೋಡಿ, ಚೆಕ್ ಮಾಡಿ ನೋಡ್ಬೋದಾಯ್ತು, ನೀನು ನೋಡಿಲ್ಲ ನೀನು.
ನನಗೆ. ಏನ್ಕೆಂದ್ರೆ ಇವಾಗ ನೀವ್ ಯಾರು ಪದೇ ಪದೇ ಬರಕ್ ಇದ್ ಮಾಡ್ತೀರಾ, ಮತ್ತೆ ಇವ್ರು ನೋಡ್ರಿ ಇವ್ರು ಇಲ್ಲ. ನೀವು ಪಾಪ ಅಲ್ಲಿ ಏನೋ ಕೆಲಸ ಇರ್ತಾರ.
ಅಲ್ಲ, ಅವಾಗ ಒಂದ್ಸರಿ ಹಾಕಿ ಚೆಕ್ ಮಾಡಿ ನೋಡಿದ್ರೆ ಕನ್ಫರ್ಮ್ ಗೊತ್ತಾಗೋದು ಅದು ಇವ್ರದೇ ಫಾಲ್ಟು ಅಂತ.
ಹ್ಮ್ ಅವತ್ತಿಂದ ಆಟನೇ ಹಾಕಿಲ್ಲ ನಾನು. ಟೈಮ್ ಇವಾಗ ಆರು ಗಂಟೆ
ಚಳಿ ಚಳಿ ಇರಲ್ಲ ಕೆಲಸ ಮಾಡ್ಕೊಂಡು ನೋಡಿ.
ನೋಡಿ.
ಇಲ್ಲೆಲ್ಲ ಹಾಕಿದ್ರೆ ಎಷ್ಟು ಹಾಕಿ
ಸೂರ್ಯ ಇವಾಗ ಹುಟ್ತಾ ಇದ್ದಾನೆ, ಆರು ಗಂಟೆ ಇವಾಗ ಕರೆಕ್ಟಾಗಿ. ಎಷ್ಟು ರೆಡ್ ಡಿಶ್ ಕಾಣಿಸ್ತೈತೆ ನೋಡ್ರಿ ಅಲ್ಲಿ, ಕಾಣ್ತಾ ಇದೆಯಾ?
ಇದು ಪೈಪ್ ಮೇಕೆ ಹಾಕಿದ್ಯಲ್ಲ shashi, ಮಂಗನ್ ಥರ.
ಮರ್ತೋತು, ಬೈಬೇಡ.
ಮತ್ತೆ ಅದನ್ನ ಎಷ್ಟು ಕಷ್ಟ ಗೊತ್ತಾ ಪೈಪ್ ಮೇಕೆತ್ಕೊಳಕ್ಕೆ.
ಹ್ಞೂ ಸ್ವಲ್ಪ ಸೈಡ್ಗೆ ಎಳ್ಬಿಟ್ಟು ಹಾಕ್ರಿ.
ನೋಡ್ರಿ, ರೆಡ್ಡಿಶ್ ಕಾಣಿಸ್ತೈತಲ್ಲ, ಅಲ್ಲಿ ಸೂರ್ಯ ಹುಟ್ತಾ ಇದ್ದಾನೆ ಇವಾಗ. ಇವಾಗ ಆರು ಗಂಟೆ ಆದ್ರೆ ಇನ್ನ ಇವಾಗ ಹುಟ್ತಾ ಇದ್ದಾನೆ. ನಾನೇ ಐದು ಗಂಟೆಗೆ ಎದ್ದೀನಿ, ಅವನ ಇನ್ನ ಆರು ಗಂಟೆ ಆದ್ರೂ ಹುಟ್ತಿದ್ದಾನೆ. ಇಲ್ಲಿ ಚಂದ್ರ ಮುಳುಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಕ್ಲೈಮೇಟ್, ತುಂಬಾ ಚೆನ್ನ ಚೆನ್ನಾಗಿ ಕಾಣಿಸ್ತೈತೆ. ಸರಿ, ಎತ್ತಾಕ್ತೀನಿ ಬಾ ಇವಾಗ. ಪಕ್ಷಿಗಳೆಲ್ಲ ಇವಾಗ ಎದ್ದಿದ್ದಾವೆ, ನಂತರ
ಹ್ಞೂ
ಚೆನ್ನಾಗಿ ಸೌಂಡ್ ಮಾಡ್ತಾ ಇದ್ದಾವೆ. ಇಲ್ಲಿ ನೋಡಪ್ಪ,
ಹ್ಞೂ
ಮೊಬೈಲಲ್ಲಿ ಹೆಂಗ್ ಕಾಣಿಸ್ತಾ, ಅಲ್ಲಿ ಏನ್ ಕಾಣಿಸ್ತಾ ಇಲ್ಲ ತಾನೆ?
ಹ್ಞೂ ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ.
ನೋಡ್ರಿ ಎಷ್ಟ್ ಚೆನ್ನಾಗಿ ಕಾಣಿಸ್ತೈತೆ ಸೂರ್ಯ ಹುಟ್ತಿರೋದು. ವಾವ್, ಕಲರ್ಫುಲ್ ಆಗಿ ಕಾಣಿಸ್ತೈತೆ. ಫಸ್ಟ್ ಟೈಮ್ ಇಷ್ಟ ಚೆನ್ನಾಗಿ ಕಲರ್ಫುಲ್ ಆಗಿರೋದು ನಾನು ನೋಡ್ತಾ ಇರೋದು. ಕಾಮನ್ ಬಿಲ್ ತರ ಕಾಣಿಸ್ತೈತೆ, ಅಂದ್ರೆ ಅದು ಬೆಳಕು ರಿಫ್ಲೆಕ್ಟ್ ಆಗ್ತಾ ಇದೆಯಲ್ಲ, ಎಷ್ಟ್ ಚೆನ್ನಾಗಿ ಕಾಣಿಸ್ತೈತೆ. ಬಟ್ ರಿಯಲ್ ನಮ್ ಕಣ್ಣಿಗೆ ಇಲ್ಲಿ ಏನು ಕಾಣಿಸ್ತಿಲ್ಲ, ಮೊಬೈಲಲ್ಲಿ ಇಷ್ಟ ಚೆನ್ನಾಗಿ ಕಾಣಿಸ್ತೈತೆ.
ಇಲ್ಲೇ ಕನ್ಯಾ ಕನ್ಯಾಕುಮಾರಿಗೆ ಸೂರ್ಯ ಹುಟ್ಟು ಇಷ್ಟೊತ್ತಿಗೆ ನೋಡಕ್ಕೆ ಹೋಗಲ್ಲ ಜನಗಳು.
ಹಾ, ಹೌದಾ? ಕನ್ಯಾಕುಮಾರಿಗೆ ಇಷ್ಟೊತ್ತಾಗೆ ನೋಡೋದು.
ಹೋಗಿರ್ತಾರಲ್ಲ, ಅವ್ರು ಬೆಳಗಿನ ಐದು ಗಂಟೆಗೆ ಎದ್ದು ಓಡ್ಸ ಹೋಗ್ಬಿಡ್ತಾರೆ ಅಲ್ಲಿಗೆ.
ಹಾ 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 ಹಾ
ಅದು ಕಾಣುತ್ತಲ್ಲ ಅಲ್ಲಿಗೆ, ಕಾಣುತ್ತ ಬೈ ಜಾಗ ಜಾಗ ಐತೆ ಅಲ್ಲಿ.
ಹಾ
ಅಲ್ಲಿ ಅದು ಹುಟ್ಬೇಕಾದ್ರೆ ಹೆಂಗೆ ಗೊತ್ತಾ, ಸಮುದ್ರ ಇರುತ್ತೆ, ಸಮುದ್ರಗಳಿಂದ ಬರ್ತದೆ ಅದನ್ನ ಮಠ ಕಾಣುತ್ತೆ ಅದು.
ಹಾ ಹಾ. ಈಗ ನೋಡಿಲ್ಲಪ್ಪ ಅನಿ, ಅಲ್ಲಿ ನಿನಗೇನು ಕಾಣಿಸ್ತಿಲ್ಲ, ಮೊಬೈಲಲ್ಲಿ ನೋಡ್ಬಾ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಕಾಮನ್ ಬಿಲ್ಲು ಹೆಂಗ್ ಕಾಣುತ್ತೆ ಆ ತರ ಕಾಣಿಸ್ತೈತೆ. ಫೋಟೋ ಶೂಟ್ ಮಾಡೋರು ಎಲ್ಲ ಈ ಈ ತರ ಎಲ್ಲ ಮಾಡ್ಕೊಳೋದು. ನೋಡಿಲ್ಲಿ ಮೊಬೈಲಲ್ಲಿ ಹೆಂಗ್ ಅಲ್ಲಿ ಏನ್ ಕಾಣ ಕಾಣ್ತೈತೆ ನಮ್ಮ ಕಣ್ಣಿಗೆ ಅಲ್ಲಿ ರಿಯಲ್ ಆಗಿ ಮೊಬೈಲಲ್ಲಿ ಹೆಂಗ್ ಕಾಣಿಸ್ತೈತೆ ನೋಡು. ನಮಗೆ ರಿಯಲ್ ಆಗಿ ಇಲ್ಲಿ ಏನಿದೆ ಫೀಲಿಂಗ್ ಕಾಣಿಸ್ತೈತೆ, ನಾರ್ಮಲ್ ಆಗಿ ಈಗ ಹಿಂಗ್ ಕಾಣಿಸ್ತೈತೆ. ಬಟ್ ಇಲ್ಲಿ ನೋಡಿದ್ರೆ ಸಖತ್ತಾಗಿ ಕಾಣಿಸ್ತೈತೆ. ವಾವ್, ಅದ್ಭುತ ಅದ್ಭುತ ನೋಡಿದೆ ನಾನು ಇವತ್ತು. ಅರಸು ಫಿಲಮ್ ಅಲ್ಲಿ ಕುಣಿದಾಡ್ತಾನಲ್ಲ, ಓ ಸನ್ರೈಸ್ ನೋಡಿದೆ ಸನ್ರೈಸ್ ನೋಡಿದೆ ಅಂತ.
ಹ್ಮ್
ಹ್ಞೂ ಸನ್ರೈಸ್ ನೋಡಕ್ಕೆ ಹೋಗ್ತೀನಿ ಅಂತ ಹೋಗ್ತಾರೆ.
ಹಾ ಹಾ.
ಅಯ್ಯಪ್ಪ.
ಐದು ಗಂಟೆಗೆ ಎದ್ದೋಗಿ ನೀವು ಅಲ್ಲಿ ಜನ ಮುಟ್ಟಿರ್ತಾರೆ.
ಈ ಕಡೆ ಕಾಡ್ ಗಿಡ ಏನಿಲ್ಲ ತನಕ ಕಬ್ಳು ಹಿಂಗೆ ಸೇಮ್ ಇದೇ ಥರನೇ.
ಹ್ಞೂ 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 ಕಾಡೇನಿಲ್ಲ.
ಈ ಕಡೆಗೆ ಬಂದ್ರೆ ಒಂಚೂರು ಹಿಂಗೆ ಕಾಣೋದು.
ಹ್ಞೂ ಅವಾಗ ಪಾಂಡುರಂಗ ಸ್ವಾಮಿ ದೇವಸ್ಥಾನದಿಂದ ಹಿಂದ್ಗಡೆ ಅಷ್ಟುವೆ ನಮಗೆ ನಮಗೆ ಗೊತ್ತಿರಂಗೆ ಅದಷ್ಟು ಮನೆ ಮನೆಗಳು ಕಾಣಿಸ್ತವೆ.
ಹಾಂ,
ಆ ಕಡೆ ಶನಿಕುಮಾರಣ್ಣ ಮನೆ, ಆ ಕಡೆ ಎಲ್ಲ.
ಅವೆಲ್ಲ.
ಹಾಯ್ ಎಲ್ಲರಿಗೂ ಶುಭ ಸೋಮವಾರ.
ಹ್ಞೂ ಬುಂಡ ಬೋಣ ತಿಂತಿದ್ವಿ.
ಬೋಂಡ ತಿಂತಾ ಇದ್ದೀವಿ. ಬೆಳಗಿನ ಜಾವ ಐದು ಗಂಟೆಗೆ ಬಂದಿದ್ವಿ ಮಣ್ಣಾಡಕ್ಕೆ ಅಂತೇಳಿ, ಅಪ್ಪಾಜಿ ನಾನು ನಮ್ಮ ಮನೆಯವರು. ಸೊ ನಮ್ಮ ಮನೆಯವ್ರು ಹೋಗ್ಬಿಟ್ಟು ಬೆಳಗ್ ಬೆಳಗ್ಗೆನೆ ಬಿಸಿ ಬಿಸಿ ಟೀ ತಗೊಂಡು ಐದು ಗಂಟೆಗೆ ಫುಲ್ ಚಳಿ ಇತ್ತು, ಅವಾಗ ಬೇಕು ಅನಿಸ್ತಾ ಇತ್ತು. ಇವಾಗ ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಯ್ತು ಏಳು ಗಂಟೆಗೆಲ್ಲ, ಇವಾಗೇನೋ ಬೇಡ ಅನಿಸ್ತಾ ಇದೆ.
ನಾನು ಖಾರ ಮಾಡ್ಕೊಂಬಿಟ್ಟು ಮೆಣಸಿಕಾಯಿ ಬೆಳವಲ್ಲ,
ಐದು ಗಂಟೆಗೆ ಬಂದು ಸ್ವಲ್ಪ ಮಟ್ಟಿಗೆ ಕೆಲಸ ಮುಗಿಸಿದ್ದೀವಿ.
ನಮ್ಮ ಬೋಣ ಮೆಣಸಿಕಾಯಿ ಹಣ್ಣಿಲ್ಲ, ಮಾಮೂಲಿ ಖಾರ ಮೆಣಸಿಕಾಯಿ ಹಾಕಿ ಮಾಡ್ತಾರೆ.
ಮೆಣಸಿನ್ಕಾಯಿಗೆ ನಾರ್ಮಲ್ ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ದಾರೆ, ತಿನ್ನಕ್ಕಾಗ್ತಿಲ್ಲ, ಖಾರ ಜಾಸ್ತಿ. ಕಾಫಿ ಜೊತೆ. ನಿನ್ನೆ ಏನಿಲ್ಲ ಅಂದ್ರೆ ಒಂದು ನೂರು ನೂರೈವತ್ತು ಗಿಡಕ್ಕೆ ಕಂಪ್ಲೀಟ್ ಮಾಡ್ಕೊಂಡಿದ್ವಿ. ಬೆಳಗಿನ ಜಾವ ಐದು ಗಂಟೆಗೆಲ್ಲ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಇವತ್ತು ಒಂದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಬಂದ್ವಿ. ಸೊ ಹಂಗಾಗಿ ಒಂದು ಮುನ್ನೂರು ಗಿಡ ಕಂಪ್ಲೀಟ್ ಮಾಡಿದ್ವಿ. ಒಂದೊಂದು ಗಿಡಕ್ಕೆ ನಾಲ್ಕು ನಾಲ್ಕು ಪುಟ್ಟಿ ಅಂತ ಹಾಕೊಂಡಿದ್ದೀವಿ. ಸೊ ಹಂಗಾಗಿ ಮುನ್ನೂರು ಗಿಡ ಕ್ಲೋಸ್ ಮಾಡ್ಕೊಂಡಿದೀವಿ ಅಷ್ಟೇ. ಸೊ ಬೆಳಗ್ಗೆ ಟೈಮು ತುಂಬ ಬಿಸಿಲಾಗುತ್ತೆ, ಒಂಬತ್ತು ಗಂಟೆಗೆಲ್ಲ ಹೆವಿ ಬಿಸಿಲಿರುತ್ತೆ. ಹಂಗಾಗಿ ಬಿಸಿಲಲ್ಲಿ ಕೆಲಸ ಮಾಡೋಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ನಮಗೆ. ಹಂಗಾಗಿ ಬೆಳಗಿನ ಜಾವ ಐದು ಗಂಟೆಗೆಲ್ಲ ಬಂದ್ಬಿಟ್ಟು ಊಟ ಟೈಮಿಗೆ ಸ್ವಲ್ಪ ಕ್ಲಿಯರ್ ಮಾಡ್ಕೊಂತಿದ್ವಿ ಕೆಲಸನ. ಸೆಂಟ್ರಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಅಂತ ಹಂಗೆ ಹಿಂಗೆ ಸ್ವಲ್ಪ ಹೊಟ್ಟೆಗೆ ಹಾಕೊಂಡು ಸ್ಟ್ರೆಂತ್ ಆಗಿ ಎನರ್ಜಿ ಕೆಲಸಗಳೆಲ್ಲ ಮಾಡ್ಕೋಬೇಕಲ್ವ. ಸೊ ಹಂಗಾಗಿ ಕಾಫಿ ಟೀ ಇಡ್ಲಿ ಎಲ್ಲ ತಗೊಂಡು ಕೆಲಸ ಕಂಪ್ಲೀಟ್ ಮಾಡ್ಕೊಂಡ್ವಿ. ಒಂದು ಮುನ್ನೂರು ಗಿಡಕ್ಕೆ ಮಣ್ಣು ಹಾಕಿದ್ದು ಕಂಪ್ಲೀಟ್ ಆಯಿತು ನನ್ನ ಅನಿಸಿಕೆ. ಇನ್ನು ಮುನ್ನೂರು ಗಿಡ ಇದ್ದಾವೆ, ಟೋಟಲಿ ಆರುನೂರು ಗಿಡ ಇರೋದು. ಇನ್ನು ನೆಕ್ಸ್ಟ್ ವೀಕ್ ಒಂದು ಟೂ ಡೇಸಲ್ಲಿ ಬಂದು ಹಾಕ್ಕೊಂಡ್ರೆ ಆಲ್ಮೋಸ್ಟು ಎಲ್ಲ ಕಂಪ್ಲೀಟ್ ಆಗುತ್ತೆ. ನಿನ್ನೆ ಯಾರ್ಯಾರೋ ಕೇಳ್ತಾ ಇದ್ರಿ ಯಾವ ಥರ ಮಣ್ಣು ಅದು ಹಂಗೆ ಹಿಂಗೆ ಅಂತೆಲ್ಲ ಸುಮಾರು ಜನ ಏನೋ ಕೇಳ್ತಾ ಇದ್ರಿ. ಸೊ ನೋಡಿ, ಇದೇ ಮಣ್ಣು, ಕೆಮ್ಮಣ್ಣ ಇದು. ಯಾವುದೋ ರೋಡ್ ಗೋಡೆಯ ಮಣ್ಣೆಲ್ಲ ಹಾಕೊಂಡಿದ್ದೀರಾ, ನಿಮ್ಮ ಬುದ್ಧಿ ಇಲ್ವಾ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ನಮ್ಮ ಹೊಲದ ಜಮೀನಲ್ಲಿರೋದು ಮಣ್ಣನ್ನೇ ನಾವು ಹೊಡ್ಕೊಂಡಿರೋದು, ಯಾವುದೋ ರೋಡಲ್ಲಿ ಹಾಕೋ ಮಣ್ಣೆಲ್ಲ ತಗೊಂಬಂದು ಹಾಕೊಂಡಿಲ್ಲ ನಾವು. ತುಂಬ ಚೆನ್ನಾಗಿರೋ ಮಣ್ಣೆ ಹೊಡೆಸ್ಕೊಂಡಿದ್ದೀವಿ. ಯಾವುದೋ ಒಂದು ಲೋಡಲ್ಲೆಲ್ಲೋ ಹಂಗಿರೋ ಮಣ್ಣು ಬಂದಿರುತ್ತಷ್ಟೇ. ಆಲ್ಮೋಸ್ಟ್ ಕೆಳಗ್ಲು ಪಟ್ಟಿ ಫುಲ್ ಕಂಪ್ಲೀಟ್ ಆಗಿದೆ. ಮೇಗ್ಲು ಪಟ್ಟಿನೂ ಅರ್ಧ ಕ ಅರ್ಧ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಒಂದು ಟೂ ಡೇಸ್ ಬಂದ್ಬಿಟ್ಟು ಎಲ್ಲ ಫುಲ್ ಕಂಪ್ಲೀಟ್ ಮಾಡ್ಕೋಬೇಕು.
ಕಂಪ್ಲೀಟ್ ಆಗುತ್ತೆ. ನಮ್ಮನೆಯವರಿಗೆ ಸ್ವಲ್ಪ ತೋಟದಲ್ಲಿ ಹೊಲದಲ್ಲಿ ಕೆಲಸ ಮಾಡೋದು ಅಭ್ಯಾಸ ಇಲ್ಲ. ಸೊ ಆದ್ರೂ ನಮ್ಮ ಅಪ್ಪಾಜಿ ಎಲ್ಲ ಇರೋದ್ರಿಂದ ತುಂಬ ಹೆಲ್ಪ್ ಆಯಿತು ನಮಗೆ. ನಮ್ಮ ಅಪ್ಪಾಜಿ ಇಲ್ಲಾಂದ್ರೆ ನಮಗೆ ತುಂಬ ಕಷ್ಟ ಆಗ್ತಿತ್ತು ಕೆಲಸಕ್ಕೆ. ಯಾಕೆಂದರೆ ಅವ್ರು ಸ್ಟಾರ್ಟಿಂಗ್ ಡೇಯಿಂದ ತೋಟ ಹೊಲದಲ್ಲಿ ತುಂಬ ಎಫರ್ಟಾಗಿ ಕೆಲಸ ಮಾಡ್ತಿರ್ತಾರೆ. ಹಂಗಾಗಿ ನಮಗೆ ಸಪೋರ್ಟಿವ್ ಆಗಿ ಬೇರೆ ಯಾರನ್ನ ಕರ್ಕೊಂಡಿದ್ರೆ ಇವತ್ತು ಇಷ್ಟು ಕೆಲಸ ಕಂಪ್ಲೀಟ್ ಆಗ್ತಿರ್ಲಿಲ್ಲ. ನಮ್ಮ ಅಪ್ಪಾಜಿ, ನಮ್ಮ ಮನೆಯವರು, ನಾನು ಮೂರು ಜನ ಸೇರಿಕೊಂಡು ಒಂದು ಲೆವೆಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ವೀಕ್ ಒಂದು ಟೂ ಡೇಸ್ ಬಂದರೆ ಫುಲ್ ತೋಟ ಮಣ್ಣು ಗೊಬ್ಬರ ಎಲ್ಲ ಹಾಕೋದು ಕಂಪ್ಲೀಟ್. ಈ ಒಂದು ಸಿಕ್ಸ್ ಮಂತು ಮೈಂಡ್ ಫ್ರೀ ಆಗಿರ್ಬೋದು, ನೀರು ಮಾತ್ರ ಹಾಕ್ಕೊಂಡು. ಇವಾಗೆಲ್ಲ ಕೆಲಸ ಮುಗೀತು ಅಂದ್ಕೊತೀನಿ. ಶಿವಮೊಗ್ಗ ಹೊರಡ್ಬೇಕು ಇವಾಗ. ಬಾಯ್ ಬಾಯ್. ನೆಕ್ಸ್ಟ್ ವೀಕು ಮತ್ತೆ ಮಣ್ಣು ಹಾಕುವಾಗ ಸಿಗೋಣ.